ಹೇಗಿದೆ ಜೀವನ?
ತಾಯಿನ ಸೀಮೆಣ್ಣೆ ಇಲ್ದರೆ ಬೆಂಕಿ ಕೊಡ್ತಿಲ್ಲ ನನ್ನ ಮಗನೇ, ನೀವು ಎಷ್ಟು ಜನ ಕೊಟ್ಟಿದ್ದೆ ನೀನು?
ಅಣ್ಣ ಅಣ್ಣ, ಎಲ್ಲ ಮಂದಿ ಐಫೋನ್ ತರ ನಮ್ಮ ದೋಸ್ತ ನಂಗೂ ಒಂದು ಕೊಡ್ಸಣ.
ಹೌದಾ ಅಲ್ಲೇ ಎಷ್ಟ್ರದಲ್ಲೇ ಐಫೋನ್?
51,000.
ಹೌದಾ? ನಡ್ಲೆ ಹೋಗಮ್ ನಡಿ.
ಖರೆ ಅಣ್ಣ?
ನಡ್ಲೆ ಗೋಡಿ ಕೆಲ್ಸಕ್ಕೆ ಹೋಗ್ ಬರಮ್ಮ.
ದೋಖಾನಿಗೆ ಒಯ್ದಂತಲ್ಲೋ, ಡಾಕ್ಟರ್ ಏನಂದ್ರ?
ಏನ್ ಹೇಳೋ ಮಲ್ಲು, ಯಕ್ಷರದಾಗ ಎಲಬ್ ಮುರಿದದು.
ಚಂದ ಐತ್ ತಗೋ ಅಣ್ಣ, ಕರೆ ಕರೆ ಮುರಿದಂದ್ರ ಭಾಳ ಖರ್ಚು ಐತಿ ಅಣ್ಣ ರೊಕ್ಕ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ, ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತ ನೋಡಿ.
ಅಣ್ಣ ಇಲ್ಲಿ ಬಾರೋ, ಇದು ಚಾಕ್ಲೇಟ್ ಕೊಡ್ತೀನಿ, ಯಾರಿಗೂ ಹೇಳಕ್ ಹೋಗ್ಬೇಡ.
ಇಲ್ಲಿ ಬರೋ, ಈ ದುಕಾನ್ ಓನರೇ ನಾನಿದ್ದೀನೋ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ, ನಮ್ಮ ಹೊಟ್ಟೆ.
ರೊಕ್ಕ ಬೇಕಾಗ್ಯಾನು? ಎದಕ್ಕ?
ಟೈಗರ್ ತಿಲಕ್.
ಈಗ ಎದಕ್ಕ?
ಸೋನಿ ಸೋಪ್ ತಿಲಕ್.
ಎದಕ್ ಈಗ ಹೇಳ.
ಬಿಸ್ಕಿಟ್ ತಿಲಕ್.
ಈಗ ಹೇಳ ಎದಕ್ಕ?
ಇಲ್ಲಕ್ ನನ್ ತಾನೆ ನನ್ ಕಿಸ್ತಾರ.
ಅಲ್ಲ ಅಣ್ಣ, ಒಂದೊಂದಲ್ಲ, ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತ.
ರೊಕ್ಕ ಬೇಕೇನು? ಎದಕ್ಕ?
ಟೈಗರ್ ತಿಲಕ್.
ಈಗ ಹೇಳ ಎದಕ್ಕ?
ಪಾನ್ ತಿಲಕ್.
ಈಗ ಹೇಳ.
20 ಬಿಸ್ಕಿಟ್ ತಿಲಕ್.
ಈಗ
ಬ್ಯಾಡ ಕಿಸ್ತ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತ ನೋಡಿ.
ಹಾ, ನನ್ ರೊಕ್ಕ ಯಾಕೆ ಕೊಡ್ತೇವ?
ಹಿಂಗ್ ಕೇಳ್ತಾರಲ್ಲೇ, ನಿಂದ್ರ, ತೋರಿಸ್ತೇನೆ ತೋರಿಸ್ತೇನೆ ನಿಂದ್ರ. ಏ, ನನ್ ರೊಕ್ಕ ಯಾವಾಗ ಕೊಡ್ತೀಯ?
ಬಿಡು ಬಿಡು ಬಿಡು. ನಿಂದ್ರಿ, ನಾ ಬರ್ತೀನಿ.
ರೊಕ್ಕ. ತಮ್ಮದ ಏನದು?
ನೀರಿನ ಬಾಟಲ್ ಅದ, ನೀರಿನ ಬಾಟಲ್ ಅದಣ್ಣ.
ಸ್ಟಿಂಗ್ ಮಾಡ್ಲ್ಯಾ?
ಏ ಇಲ್ಲ ಅಣ್ಣ, ದಾರು ಮಾಡ.
ಒಂದೊಂದಲ್ಲ, ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತ ನೋಡಿ.
ಅಣ್ಣ, ಒಂದು 10 ರೂಪಾಯಿ ಇದ್ರೆ ಕೊಡು, ಊಟ ಮಾಡಲ್ಲ ಎಷ್ಟು ದಿನ ಆಯ್ತು.
ನಿನಗೆ 10 ರೂಪಾಯಿ ಕೊಟ್ಟರು ಕುಡಿತಾನ ಮಗ. ನಿನಗೆ ನಾನೇ ಊಟ ಮಾಡಿಸ್ಬೇಕೇನಾನ? ನಡಿ, ನೀ ಊಟ ಮಾಡ್ತಿ ತಮ್ಮ?
ಹಾ.
ಏನ್ ಊಟ ಮಾಡ್ತಿ?
ಪಿಜ್ಜಾ.
ಪಿಜ್ಜಾ ತಿಂತೀನಿ ಅನ್ಬೇಕ. ಏ ತಮ್ಮ, ನಿಮ್ ಫೇವ್ರೇಟ್ ವಿಷಯ ಯಾವ್ದದು?
ನಾ ಗಣೇಶದಾಗ ಭಾಳ ಸ್ಪೀಡ್ ಇದೀನಿ ಅಣ್ಣ.
ಗಣಿತ ಭಾಳ ಇಷ್ಟ ಅಂದ್ರ ಒಂದ್ ಪ್ರಶ್ನೆ ಕೇಳ ನಿಂಗ.
ಹಾಂ.
ಈಗ 45 ಒಂದ್ 25 ಎಷ್ಟೈತಿ ಹೇಳ?
99.
ಏ, ಹಂಗೆ ಹೆಂಗಾತದ? ತಪ್ಪತ್ತದ.
ಫಾಸ್ಟ್ ಹೇಳದಲ್ಲ.
ನಿಂದ್ರಪ್ಪ, ಮುರ್ಕೊಂಬಂದೆ. ನನ್ಗೆ ಗೊತ್ತಿತ್ತಪ್ಪ ನೀ ಇಂತ ಮಾಡ್ತಂತ, ಅದಕ್ಕೆ ನಾವ್ ಗಾಡಿ ಕೊಡಲ್ಲ ಅಂತೀವಿ ನಿಮ್ಗೆಲ್ಲ. ಏನ್ ಮಾಡ್ತಿ ನೋಡು, ಮುರ್ಕೊಂಬಂದೆ.
ಇಲ್ಲ ಅಣ್ಣ, ನನ್ ಗಾಡಿದು ಏನು ಉಳಿದಿಲ್ಲ ಅಣ್ಣ, ಅದು ಒಂದೇ ಉಳ್ದಲ್ಲ ಅಂತಾರ. ಹಾ, ನನ್ ರೊಕ್ಕ ಯಾಕೆ ಕೊಡ್ತೇವ?
ಏ, ಹಿಂಗ್ ಕೇಳ್ತಾರಲ್ಲೇ, ನಿಂದ್ರ.
ತೋರ್ಸು ನೀ.
ತೋರ್ಸ್ತೇನೆ ತೋರ್ಸ್ತೇನೆ, ನಿಂದ್ರ. ಏ, ನನ್ ರೊಕ್ಕ ಯಾವಾಗ ಕೊಡ್ತ್ಲೆ?
ಯಪ್ಪೋ. ಬಿಡು ಬಿಡು ಬಿಡು.
ಹಿಂಗ ಅನ್ಬೇಕು ಈಗ. ಮತ್ ಹೋಗ್ಬೇಕ.
ಹಿಂಗ.
ಹೋಗಿ ಮತ್ ತಗೋ ನಿನ್ ರೊಕ್ಕ ಅಂತೀನಿ. ನಿಂದ್ರ ಮಜಾ ಕಟ್.
ಏ ಅಣ್ಣ, ನಿನಗೆ ಇಂಗ್ಲೀಷ್ ಓದ್ಲಾಕ ಚಂದ ಅನಸ್ತದ ಏನ್ ಬರ್ಲಾಕ ಚಂದ ಅನಸ್ತದ?
ತಿಲ್ಲಕ್ ಚಂದ ಅನಸ್ತದ, ತಿಲ್ಲಕ್.
ಇಲ್ಲ ಚ.
ನಂಗೆ ಹಿಡಿ ಹಂಗೆ. ಕಟ್.